ದಿನಾಂಕ 19-1-2025ರಂದು ನಡೆಯುವ ಮುಳಬಾಗಿಲು ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ ಮುಳಬಾಗಿಲು, ಕೋಲಾರ ಜಿಲ್ಲೆ ಇದರ ಚುನಾವಣೆಗೆ ಸಂಬಂಧಿಸಿದಂತೆ ಒಟ್ಟು 53 ನಾಮಪತ್ರಗಳು ಸಲ್ಲಿಕೆಯಾಗಿದ್ದು, ಈ ಪೈಕಿ ಇವತ್ತು ನಾಮಪತ್ರ ವಾಪಸಾತಿ ಪ್ರಕ್ರಿಯೆ ಇದ್ದಿದ್ದರಿಂದ 3 ಗಂಟೆಯೊಳಗಾಗಿ 26 ಅಭ್ಯರ್ಥಿಗಳು ವಿವಿಧ ಮತಕ್ಷೇತ್ರಗಳಿಂದ ವಾಪಸ್ ಪಡೆದಿರುತ್ತಾರೆ ಮತ್ತು 8 ಮತಕ್ಷೇತ್ರಗಳಿಗೆ 19-1-2025ರಂದು ಚುನಾವಣೆ ನಡೆಯಲಿದೆ. ಮತ್ತು 6 ಮತಕ್ಷೇತ್ರಗಳು ಅಂದರೆ ಹೆಚ್ಗೊಲ್ಲಹಳ್ಳಿ, ಉತ್ತನೂರು, ಗುಡಿಪಲ್ಲಿ, ಕಸಬಾ, ಮಲ್ಲನಾಯಕನಹಳ್ಳಿ, ಮುಡೈನೂರು ಈ 6 ಕ್ಷೇತ್ರಗಳು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಸಾಲಗಾರರ ಕ್ಷೇತ್ರದಲ್ಲಿ 8 ಮತಕ್ಷೇತ್ರದಲ್ಲಿ 15 ಅಭ್ಯರ್ಥಿಗಳಿರುತ್ತಾರೆ. ಸಾಲಗಾರ ಅಲ್ಲದಲ್ಲಿ 6 ಅಭ್ಯರ್ಥಿಗಳು ಕಣದಲ್ಲಿರುತ್ತಾರೆ.
ಯಾವ ಕ್ಷೇತ್ರಗಳಲ್ಲಿ ಈಗ ಚುನಾವಣೆ ನಡೆಯುತ್ತಿದೆ?
ಅಂಬ್ಲಿಕಲ್ಲು ಸಾಮಾನ್ಯ ಕ್ಷೇತ್ರ, ಆವಣಿ ಸಾಮಾನ್ಯ ಕ್ಷೇತ್ರ, ಬೈರಕೂರು ಸಾಮಾನ್ಯ ಕ್ಷೇತ್ರ, ಆಲಂಗೂರು ಸಾಮಾನ್ಯ ಕ್ಷೇತ್ರ, ನಂಗಲಿ ಹಿಂದುಳಿದ ವರ್ಗದ ಪ್ರವರ್ಗ ಬಿ ಮೀಸಲು ಕ್ಷೇತ್ರ, ಬಲ್ಲ ಮಹಿಳಾ ಮೀಸಲು ಕ್ಷೇತ್ರ, ತಾಯಲೂರು ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರ ಮತ್ತು ಸಾಲಗಾರ ಅಲ್ಲದ ಕ್ಷೇತ್ರ. ಇಷ್ಟು ಒಟ್ಟು 8 ಮತಕ್ಷೇತ್ರಗಳಿಗೆ ಚುನಾವಣೆ ನಡೆಯಲಿದೆ.